ನದಿಯ ದಡದಲ್ಲಿ ಒಂದು ಜಾಣ ಕೋತಿ ವಾಸಿಸುತ್ತಿತ್ತು. ಅದು ಮರದಿಂದ ಮರಕ್ಕೆ ನೆಗೆಯುತ್ತಾ, ನೀರಿನ ದಡದ ಬಳಿ ಬೆಳೆಯುತ್ತಿದ್ದ ಸಿಹಿಯಾದ ಮಾಗಿದ ಮಾವಿನ ಹಣ್ಣುಗಳನ್ನು ತಿನ್ನುತ್ತಾ ತನ್ನ ದಿನಗಳನ್ನು ಕಳೆಯುತ್ತಿತ್ತು. ಒಂದು ಮಧ್ಯಾಹ್ನ ಮರದ ಕೆಳಗೆ ಒಂದು ಮೊಸಳೆ ನೀರಿನಿಂದ ಮೇಲೆ ಬಂತು. ಅದು ಮೇಲೆ ನೋಡಿ ಹೇಳಿತು, "ಗೆಳೆಯ ಕೋತಿಯೇ, ಆ ಮಾವಿನ ಹಣ್ಣುಗಳು ತುಂಬಾ ರುಚಿಕರವಾಗಿ ಕಾಣುತ್ತಿವೆ. ನನಗಾಗಿ ಒಂದನ್ನು ಕೆಳಗೆ ಎಸೆಯಬಹುದೇ?" ದಯಾಳುವಾದ ಕೋತಿ ಅತ್ಯಂತ ರಸಭರಿತ ಹಣ್ಣನ್ನು ಕಿತ್ತು ಕೆಳಗೆ ಎಸೆಯಿತು. ಮೊಸಳೆ ಅದಕ್ಕೆ ಧನ್ಯವಾದ ಹೇಳಿತು ಮತ್ತು ಈಜಿಕೊಂಡು ಹೋಯಿತು. ಮರುದಿನ ಮತ್ತು ನಂತರದ ಹಲವು ದಿನಗಳ ಕಾಲ ಮೊಸಳೆ ಹಿಂತಿರುಗಿ ಬರುತ್ತಲೇ ಇತ್ತು ಮತ್ತು ಪ್ರತಿದಿನವೂ ಕೋತಿ ತನ್ನ ಹಣ್ಣನ್ನು ಹಂಚಿಕೊಳ್ಳುತ್ತಿತ್ತು. ಒಂದು ವಿಚಿತ್ರ ಸ್ನೇಹ ಚಿಗುರಿತು ಮರಕ್ಕೂ ನೀರಿಗೂ ನಡುವೆ. ಒಂದು ದಿನ ಮೊಸಳೆ ಹೇಳಿತು, "ನನ್ನ ಹೆಂಡತಿಗೆ ಹುಷಾರಿಲ್ಲ. ಅವಳು ಹಲವು ದಿನಗಳಿಂದ ಏನನ್ನೂ ತಿಂದಿಲ್ಲ. ಅವಳಿಗೆ ಈ ಮಾವಿನ ಹಣ್ಣುಗಳನ್ನು ಸವಿದರೆ ಬಹಳ ಇಷ್ಟವಾಗಬಹುದು." ಯಾವುದೇ ಹಿಂಜರಿಕೆಯಿಲ್ಲದೆ ಕೋತಿ ಉತ್ತರಿಸಿತು, "ಬೇಕಾದಷ್ಟು ತೆಗೆದುಕೊಂಡು ಹೋಗು." ಆದರೆ ಮೊಸಳೆ ಸತ್ಯ ಹೇಳುತ್ತಿರಲಿಲ್ಲ. ಅವಳ ಹೆಂಡತಿ ಈ ಜಾಣ ಕೋತಿಯ ಬಗ್ಗೆ ಕೇಳಿದ್ದಳು ಮತ್ತು ಅವಳು ಹೀಗೆಂದಿದ್ದಳು, "ಇದು ಪ್ರತಿದಿನ ಇಂತಹ ಸಿಹಿ ಹಣ್ಣುಗಳನ್ನು ತಿನ್ನುವುದಾದರೆ ಅದರ ಹೃದಯ ಇನ್ನೂ ಎಷ್ಟು ಸಿಹಿಯಾಗಿರಬೇಡ? ನನಗೆ ಅದರ ಹೃದಯವನ್ನು ತಂದುಕೊಡು." ಮೊಸಳೆಗೆ ಗೊಂದಲವಾಯಿತು. ಆದರೆ ತನ್ನ ಹೆಂಡತಿಯನ್ನು ಕೋಪಿಸಲು ಅದಕ್ಕೆ ಇಷ್ಟವಿರಲಿಲ್ಲ. ಹಾಗಾಗಿ ಮರುದಿನ ಅದು ಕೋತಿಯನ್ನು ನೋಡಿ ಮುಗುಳ್ನಗಿ ಹೇಳಿತು, "ನೀನು ನಮ್ಮ ಮನೆಗೆ ಅತಿಥಿಯಾಗಿ ಯಾಕೆ ಬರಬಾರದು? ನಾವು ಒಂದು ಹಬ್ಬದೂಟ ಮಾಡೋಣ." ಕೋತಿ ಆಶ್ಚರ್ಯ ಮತ್ತು ಸಂತೋಷದಿಂದ ಮೊಸಳೆಯ ಬೆನ್ನಿನ ಮೇಲೆ ಹಾರಿತು. ಅವರು ನದಿಯ ಮಧ್ಯ ತಲುಪಿದಾಗ ಮೊಸಳೆಯ ದೃಷ್ಟಿ ಕಠಿಣವಾಯಿತು. ಅದು ನಿಟ್ಟುಸಿರು ಬಿಟ್ಟು ಹೇಳಿತು, "ನನ್ನನ್ನು ಕ್ಷಮಿಸು, ನಾನು ಸುಳ್ಳು ಹೇಳಿದೆ. ನನ್ನ ಹೆಂಡತಿಗೆ ನಿನ್ನ ಹೃದಯವನ್ನು ತಿನ್ನಬೇಕೆಂತೆ." ಕೋತಿಯ ಮುಗುಳ್ನಗೆ ಮಾಯವಾಯಿತು. ಆದರೆ ಒಂದು ಕ್ಷಣ ಮಾತ್ರ. ತಕ್ಷಣ ಚೇತರಿಸಿಕೊಂಡು ಅದು ಹೇಳಿತು, "ಅಯ್ಯೋ, ಇದನ್ನು ಮೊದಲೇ ಯಾಕೆ ಹೇಳಲಿಲ್ಲ? ನನ್ನ ಹೃದಯವನ್ನು ನಾನು ಮರದ ಮೇಲೆಯೇ ಬಿಟ್ಟು ಬಂದಿದ್ದೇನೆ."
ಮೊಸಳೆ ಕಣ್ಣು ಬಿಟಿಕಿಸಿತು. ಏನು? ಹೌದು ಎಂದಿತು ಕೋತಿ. ನಾನು ಜಿಗಿಯುವಾಗ ಅದನ್ನು ಜತೆಯಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಅದು ಬಹಳ ಅಮೂಲ್ಯವಾದದ್ದು. ನೀನು ನನ್ನನ್ನು ವಾಪಸ್ ಕರೆದೊಯ್ದರೆ ನಾನದನ್ನು ನಿನಗಾಗಿ ತರುತ್ತೇನೆ. ಗೊಂದಲಿಸಿದರೂ ದುರಾಸೆಯಿಂದ ಮೊಸಳೆ ದಡದತ್ತ ಹಿಂತಿರುಗಿತು. ಆದರೆ ದಡ ಸಮೀಪಿಸುತ್ತಿದ್ದಂತೆ ಕೋತಿ ಎತ್ತರದ ಕೊಂಬೆಯೊಂದಕ್ಕೆ ನೆಗೆದು ಕೂಗಿತು. ನೀನು ಈಜುವುದರಲ್ಲಿ ಶೂರನಿರಬಹುದು, ಆದರೆ ತುಂಬ ಹೃದಯ ಮತ್ತು ಖಾಲಿ ಹೊಟ್ಟೆ ಇರುವ ಕೋತಿಯನ್ನು ಮೋಸಲಿಸಲಾರೆ. ಮೊಸಳೆ ಅವಮಾನದಿಂದ ತಲೆ ತಗ್ಗಿಸಿ ಈಜಿಕೊಂಡು ಹೋಯಿತು. ಕೋತಿ ಮತ್ತೆ ತನ್ನ ಮಾವಿನ ಹಣ್ಣುಗಳನ್ನು ತಿನ್ನತೊಡಗಿತು, ಮುಖದಲ್ಲಿ ಮತ್ತೆ ಅದೇ ಮುಗುಳ್ನಗೆಯೊಂದಿಗೆ. ನಂಬಿಕೆ ಅಮೂಲ್ಯವಾದದ್ದು, ಆದರೆ ಎಂದಿಗೂ ನಿನ್ನ ವಿವೇಕವನ್ನು ಕೈಬಿಡಬೇಡ.